ಇದು ಮುಖ್ಯ ದೇವಾಲಯ. ಒಳಗಡೆ ಹೋಗೋಣ ಬನ್ನಿ, ಹಾಗೆ ತೋರಿಸ್ತೀನಿ. ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಬೇಡ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ದೇವಸ್ಥಾನ. ಜನ ತುಂಬ ಇದ್ದಾರೆ. ಅದೇ ತೋರಿಸ್ತೀನಿ, ಒಳಗಡೆ ಬನ್ನಿ. ಒಂದು ಸ್ವಲ್ಪ ದಾರಿ ಬಿಡ್ತೀರಾ? ಸ್ವಲ್ಪ ದಾರಿ.
ಸ್ವಲ್ಪ ದಾರಿ ಬಿಟ್ಕೊಡಿ.
ಬನ್ನಿ ಬನ್ನಿ. ನೋಡಿ, ಜನ ತುಂಬ ಇದ್ದಾರೆ. ಇದು ಸಪ್ಲಮ್ಮನ ದೇವಸ್ಥಾನ, ಹೊಸಕೋಟೆ ಹತ್ರ ಇದೆ, tornahalli ಹತ್ರ ಜಾತ್ರೆ ಇದೆ ನಾಳೆ, ಇವತ್ತಿಂದ ಶುರು. ಹಾಗಾಗಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಹೋದ ಸರಿನೂ ಬಂದಿದೆ, ಈ ಸರಿನೂ ಒಳ್ಳೆ ಅಲಂಕಾರ ಮಾಡಿದ್ದಾರೆ ತಾಯಿಗೆ, ಸಪ್ಲಮ್ಮ ತಾಯಿಗೆ. ತುಂಬ ಖುಷಿಯಾಗುತ್ತೆ ನೋಡಿ, ಕಣ್ ತುಂಬಿಸ್ಕೊಳ್ಳಿ ಎಲ್ಲರೂ, ಆ ತಾಯಿ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಅಲಂಕಾರ ಮಾತ್ರ, ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ, ತುಂಬ ಖುಷಿಯಾಗುತ್ತೆ. ನೋಡಿ, ಜನ ಮಾತ್ರ ಇನ್ನೂ ಬರ್ತಾನೆ ಇದ್ದಾರೆ ಭಕ್ತಾದಿಗಳು. ಮಾತ್ರ ಅದ್ಭುತ ಗುರುವೆ. ಇಲ್ಲಿ ಮಾತ್ರ ನಮ್ಮ ಅಣ್ಣ ಕಾಣಿಸ್ಲಿಲ್ಲ, ಅದೇ ಬೇಜಾರು ನನಗೆ. ನೋಡೋಣ ಬನ್ನಿ, ಎಲ್ಲ ಪೇಂಟಿಂಗ್ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಯಜಮಾನ್ರು ಪಾಪ ವಯಸ್ಸಾಗದೆ. ಹಾಂ, ತಮ್ಮ ರಾಯರ ನೆನೆಯಮ್ಮ ಇಂಥವ್ರ ಸಹಾಯ ಮಾಡ್ಬೇಕು ಗುರು ಯಾರಾದ್ರು ಮಾಡಿದ್ರೆ. ಹಾಂ, ತಾತನ ಕೈ ಕಾಲಿಲ್ಲ ಪಾಪ, ಆದ್ರೆ ದೇವಸ್ಥಾನ ಹತ್ರ ಬಂದು ಈ ಥರ ಇದು ಮಾಡ್ತಾರಲ್ಲ, ಅದು ತುಂಬ ಖುಷಿ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ನಾನು ಬಂದಿರೋ ಜಾಗನೇ ಬೇರೆ.
ನಮಸ್ಕಾರ ನಮಸ್ಕಾರ ಅಣ್ಣ.
ಮೊದಲು ಘಾಟಿ ಜಾತ್ರೆ ಎಲ್ಲ ತೋರಿಸಿದ್ದೀನಿ. ಹಾಗೆ ಇವತ್ತು ಸಪ್ಲಮ್ಮನ ಜಾತ್ರೆ 1ನೇ ತಾರೀಕಿಂದ ಶುರು. ನಮ್ಮ ಆತ್ಮೀಯರಾದಂಥ ನಮ್ಮ ಮೋಹನಣ್ಣವರು ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಹಾಗೆ ಅಣ್ಣ ನಮಸ್ಕಾರ.
ಅಣ್ಣ ನಮಸ್ಕಾರ.
ಅಣ್ಣ, ನಮ್ಮ ಘಾಟಿ ಜಾತ್ರೆಗೂ ಈ ಜಾತ್ರೆಗೂ ಏನು ಅನಿಸ್ತದೆ, ಹೇಗೆ ಅನಿಸುತ್ತೆ?
ಅಣ್ಣ ಘಾಟಿ ಹೋದ ವರ್ಷಕ್ಕಿಂತ ಜೋರ ಸೇರ್ತಾ ಅಣ್ಣ ಜಾತ್ರೆ.
ಹಾಂ
ಇವಾಗ ಒಂದು ರೋಡ್ ಹಾಕೊಂಬಂದೆ ಜಾತ್ರೆ ಎಲ್ಲ.
ಹಾಂ
ಹೋದ ವರ್ಷಕ್ಕಿಂತ ಜೋರ ಸೇರಂಗದೆ. ಎಲ್ಲ ಪೆಂಡಾಲ್ಗಳು ಎಲ್ಲ ಜೋರಾಗಿ ಅರೇಂಜ್ಮೆಂಟ್ ಮಾಡ್ತಿದ್ದಾರೆ.
ಹಾಂ.
ಏನೋ ಹೋದ ವರ್ಷ ಇಷ್ಟು ಈ ಮಟ್ಟ ಇರಲ್ಲ, ಇದಕ್ಕಿಂತ ಜೋರ ಸೇರೋ ಮಟ್ಟ ಇದೆ ಹೋದ ವರ್ಷ.
ಮತ್ತೆ ಹೋದ ವರ್ಷನೂ ನಾನು ಬಂದಿದ್ದೆ, ಹೋದ ವರ್ಷ ಇಷ್ಟೊಂದಿರಲಿಲ್ಲ.
ಹಾಂ, ಇಲ್ಲ ಅಣ್ಣ, ಇಷ್ಟೊಂದಿಲ್ಲ. ನಾನು ಇವಾಗೆಲ್ಲ ಒಂದು ಕಡೆಯಿಂದ ಓಡಾಡ್ಕೊಂಬಂದೆ.
ಈ ಸರಿ ನಾನು ಒಂದು ರೌಂಡ್ ಹಾಕಿದೆ ಫುಲ್ಲು, ಸ್ವಲ್ಪ ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿದೆ ಅಣ್ಣ.
ಈ ವ್ಯವಸ್ಥೆನೂ ಏನು ಪರವಾಗಿಲ್ವಾ ಇಲ್ಲಿ?
ಅಣ್ಣ ಪರವಾಗಿಲ್ಲ, ವ್ಯವಸ್ಥೆ ಚೆನ್ನಾಗಿಲ್ಲ. ಸುಂಕ ಒಂದು ಜಾಸ್ತಿ ಮಾಡಿದ್ದಾರೆ. ನಾವು ಒಂದು ಗಾಡಿಗೆ 200 ರೂಪಾಯಿ ಮಾಡಿದ್ದಾರೆ ಅಣ್ಣ.
ಸುಂಕ ಒಂದು ಜಾಸ್ತಿ ಮಾಡಿದೆ. ಗಾಡಿಗೆ 200 ರೂಪಾಯ?
200 ರೂಪಾಯಿ ಮಾಡಿದ್ದಾರೆ ಜಾಸ್ತಿನೇ.
ಹಾಂ, ಜಾಸ್ತಿ ಅನಿಸ್ಲಿಲ್ವಾ?
ನಾವು ಎಲ್ಲ ಕಡೆ ಹೇಳ್ತಾರೆ ಮಾಡ್ತೀವಿ ಇದು ಮಾಡ್ತೀವಿ ಅಂತ. ಸುಂಕ ಒಂದು ಜಾಸ್ತಿ ಮಾಡಿ ರೈತರಿಗೆ.
ಹ್ಞೂ
ಒಂಚೂರು ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ, ನೀರ್ದು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿದೆ.
ಈ ಸರ್ಕಾರ ಈ ಸುಂಕದೊಂದು ಯಾಕೆ ಇದು ಮಾಡ್ತಾರೆ ಅಂತ ಗೊತ್ತಿಲ್ಲ ಇಲ್ಲಿ.
ಈ ಸಪ್ಲಮ್ಮನ ಜಾತ್ರೆ ವಿಶೇಷವಾದದ್ದು.
ಅಣ್ಣ ವಿಶೇಷ ಇಲ್ಲಿ ತಾಯಿ ಮುಂದೆ ಭಕ್ತಿ, ಒಳ್ಳೆ ಭಕ್ತಿ ಇದೆ.
ಹಾಂ,
ಪ್ರತಿಯೊಬ್ಬರು ಬಂದು ಇಲ್ಲಿ ಇದು ಮಾಡ್ಕೊಂಡು ಹೋಗ್ತಾರೆ, ವ್ಯಾಪಾರ ಮಾಡ್ತಾರೆ.
ವ್ಯಾಪಾರ ಮಾಡ್ಕೊಳತ್ತಾರ ಸಲೀಸಾಗಿ.
ಆಮೇಲೆ ಮರಿಗಳು ಹೊಡಿತಾರೆ, ಕೋಳಿ ಕುಯ್ತಾರೆ, ಜನ 10 ಜನ ಊಟ ಹಾಕ್ತಾರೆ, ಮಟನ್ ಊಟನೇ ಹಾಕ್ತಾರೆ.
ಹಾಂ,
saplammajatre ಒಳ್ಳೆ ಹೆಸರುವಾಸಿ ಆಗ್ತಾ ಇದೆ.
ಹೆಸರುವಾಸಿ ಜಾತ್ರೆನೇ.
ಹ್ಞೂ
ಬಟ್ ಇಲ್ಲಿ ಏನೋ ನೀವೇನೋ ಹೇಳಿದ್ರಿ ಸುಂಕ ಜಾಸ್ತಿ ವಸೂಲಿ ಮಾಡ್ತಿದ್ದೀರ ಅಂತೇಳಿ.
ಹ್ಞೂ ಅಣ್ಣ, ಸುಂಕ ಅವಾಗ ಇನ್ನೊಬ್ರು ಯಾರೋ ಬಂದಿದ್ರು, ಅವ್ರಿಗೂ ಹೇಳಿದ್ವಿ ಸುಂಕದ MLA ಸಾಹೇಬರು ಅರ್ಥ ಮಾಡ್ಕೊಬೇಕು, DC ಅವರು ಅರ್ಥ ಮಾಡ್ಕೊ, ತಹಸೀಲ್ದಾರ್ ಇದೊಂದು ವ್ಯವಸ್ಥೆ ಮಾಡಿದರೆ ರೈತರಿಗೆ ಒಂಚೂರು ಅನುಕೂಲ ಆಗೋದು.
ಹಾಂ ಹಾಂ
ಈ ಟೋಲ್ ಒಂದು 200 ರೂಪಾಯಿ ಬರ್ತದೆ, ಇದೊಂದು 200, ಟಂಪದವ್ರಿಗೆ ಅದೇ 400 ರೂಪಾಯಿ ಜಾಸ್ತಿ ಆಗ್ತದೆ.
ಅನುಕೂಲ ಆಗೋದು. ಹಾಂ
ನಾವು ಬಾಡಿಗೆ ಕೊಡೋಕೆ ನಮಗೂ ನಮ್ಮ ತಲೆ ಮೇಲೆ ಹಾಕ್ತಾರೆ ಅವ್ರು.
ಹಾಂ, ಅದೇ. ಓಹೋ, ಹಂಗೆ.
ಟಂಪದವ್ರೇನು ಅವರೇನು ಕೈಯಿಂದ ಹಾಕೋಣಲ್ಲ, ಅದೆಲ್ಲ ನಮ್ಮ ತಲೆ ಮೇಲೆ ಹಾಕ್ತಾರೆ, ಅವರೆಲ್ಲ ನಮ್ಮ ತಲೆ ಮೇಲೆ ಹಾಕ್ತಾರೆ.
ಹಾಂ, ಅವ್ರು ಯಾರು ಕೈಯಿಂದ ಹಾಕೊಳ್ಳೋದಿಲ್ಲ, ಯಾಕೆ ಹಾಕಂತಾರೆ? ಏನೋ ಬರ್ತೀರಾ ನೀವು, ನಿಮ್ಮ ಖುಷಿಗೆ ನೀವು ಬರ್ತೀರಾ, ನೀವು ಕಟ್ರಿ ಅಂತಾರೆ.
ಇವಾಗ 400 ರೂಪಾಯಿ ಇದೆ, 2.5 ಹುಲ್ ಬರ್ತದೆ, ಒಂದು 2 ದಿನ ಓರಿಗಳು ಹುಲ್ ತಿಂತವೆ, 400 ರೂಪಾಯಿ ಉಳ್ತಾರೆ.
ಹಾಂ ಅಣ್ಣ, ಇಲ್ಲೇನು ಪರವಾಗಿಲ್ವಾ ವ್ಯಾಪಾರ ಏನಾದ್ರು ಚೆನ್ನಾಗಿ?
ಅಣ್ಣ ಇನ್ನೂ ಎಲ್ಲ ಬರ್ತಾರೆ ಹೋಗ್ತಾರೆ ಕೇಳ್ತಾರೆ.
ಹಾಂ ಹಾಂ ಹಾಂ,
ಇನ್ನೂ ಈ ಗಿರಾಕಿ ಬಂದಿಲ್ಲ. ಇವತ್ತೇ ಬೆಳಗಿಂದಾನೇ ಜನ ಎತ್ಕೊಂಡು ಬರ್ತಾ ಇರೋದು.
ಎತ್ತುಗಳು ಬರ್ತಾರದು.
ನೆನ್ನೆ ಸಾಯಂಕಾಲ ಒಂದು ಸ್ವಲ್ಪ ಬಂದವ್ರೆ ಅಣ್ಣ.
ಹೌದು ಅಣ್ಣ, ನೀವು ಎಷ್ಟೊತ್ತಾಯ್ತು ಬಂದು?
ನಾವು ಬೆಳಗ್ಗೆ 7 ಗಂಟೆ ಬಂದ್ವಿ, 4 ಗಂಟೆ ಅಣ್ಣ.
7 ಗಂಟೆಗೆ ಬಂದ್ರಿ. ಎಷ್ಟು ಕೊಟ್ರಿ ಬಾಡಿಗೆಗೆ ಟೆಂಪೋಗ?
ಬಾಡಿಗೆ 2,500 3,000 ಕೇಳ್ತಾರೆ.
2,500 3,000 ಕೇಳ್ತಾರೆ ದೊಡ್ಡ.
3.5 ಹೇಳಿವ್ರೆ, ನಾವು 3,000 ಆದರೂ ಕೊಡಲೇಬೇಕು.
ಅದಂತೂ ನಿಜಾನೇ ತುಂಬ.
ಅದು 3.5 3,000 ತಿರುಗಿ ಸುಂಕ 2, ಟೋಲ್ 200, 3,500 ಬಿದ್ದಾಯಿತು
ಅಣ್ಣ, ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಸರಿ?
ಅಣ್ಣ. 3 ಜೊತೆ ಒಂದು ಒಂಟಿ ಇದೆ
ಅಣ್ಣ ತೋರ್ಸ್ ಬನ್ನಿರಿ ಹಾಗೆ, ಈ ಕಡೆ ನಾನು ತೋರ್ಸ್ ಬನ್ನಿ.
ಅಣ್ಣ. ಇದು ಒಂದಲ್ಲಿ ಹಾಕಿದೆ, ಒಂದಲ್ಲಿ ಹಾಕಿಲ್ಲ.
ಯಾವುದು ಇದಾ?
ಇದೆಲ್ಲ ಅದು ಅಲ್ಲಿ ಹಾಕಿಲ್ಲ, ಇದೆಲ್ಲ ಹಾಕಿದೆ ನೋಡೋಣ.
ಇದು ಅಲ್ಲಾಕಿಲ್ವಾ? ಹಾಂ ಹಾಂ, ಇದು ಅಲ್ಲಾಕೈತಾ?
ಹಾಂ, ಇದೆಲ್ಲ ಹಾಕಿದೆ, ಎರಡಲ್ಲ ಎರಡಲ್ಲ ಅಣ್ಣ.
ಅಣ್ಣ ಎಷ್ಟು ಹೇಳ್ತೀರಾ ರೇಟು?
ಇದು 1.35 ಹೇಳ್ತಾ ಇದ್ವಿ.
1.35.
ಹಾಂ ಅಣ್ಣ, ಇವು ಎರಡೆರಡಲ್ಲ.
ಅಣ್ಣ ಇದು ಇವೆರಡೆರಡಲ್ಲ. ಘಾಟಿ ಜಾತ್ರೆಗೆ ಏನು ಪರವಾಗಿಲ್ಲ ಅಣ್ಣ ಈ ಸರಿ ನಿಮ್ಗೆ?
ಹಾಂ ಅಣ್ಣ, ಪರವಾಗಿಲ್ಲ ಅಣ್ಣ, ಇದಾದ್ರೆ ಪರವಾಗಿಲ್ಲ. ದೇವರೇನೋ ಅನುಕೂಲ ಮಾಡ್ತದೆ ದೇವರೇನೋ.
ಹಾಂ, ವ್ಯಾಪಾರ ಏನೋ ಚೆನ್ನಾಗಾಯ್ತಾ? ದೇವ್ರ ಅನುಕೂಲ ಮಾಡಿದ್ನಾ?
ಕೆಲವು ಹೋಯ್ತು, ಕೆಲವು ಬಂತು, ಮ್ಯಾನೇಜ್ ಆಯಿತು.
ಅದೇ ಇವಾಗ ಎಲ್ಲ ಐದು ಬೆರಳು ಒಂದೇ ಥರ ಇರಲ್ಲ.
ಅದು ಓದ್ಕಿದೆ ಘಾಟಿ 1 2 ಡಬಲ್ ಸೇರ್ಬಿಡ್ತಿದ್ದಕ್ಕಿದ.
ಹಾಂ
ವ್ಯಾಪಾರನ ಬಂದವರು ಅಮೌಂಟ್ ಇಲ್ದಿರೋ ವಾಪಸ್ ಹೋದ್ರು.
ಹಾಂ
ಕಮ್ಮಿ ಅಮೌಂಟ್ ತಂದ್ರು ತೆಗಿಯೋಕ್ಕಾಗಲ್ಲ, ವಾಪಸ್ ಹೋಗ್ಯವ್ರೆ.
ಹಾಂ. ಅಣ್ಣ, ಇವೆಷ್ಟೆಲ್ಲ ಅಂತಂದರೆ ಎರಡೆರಡಲ್ಲ.
ಅಣ್ಣ ಇವು ಎರಡೆರಡಲ್ಲ.
ಅಣ್ಣ ಹೇಳಿ, ಏನು ಹೇಳ್ತೀರಾ ರೇಟು?
ಅಣ್ಣ 2.20 ಹೇಳ್ತಾ ಇದ್ದೀನಿ.
2.20.
ಹೈ ಹೈ
ಇದು ಒಂಟಿ ಬೋರಿ. ಇದು ಘಾಟಿಯಲ್ಲಿ ಸೇಲ್ಗೆ ಇಕ್ಕಿದ್ರೆ?
ಹ್ಞೂ, ಸೇಲ್ಗೆ ಇಕ್ಕಿದ್ವಿ, ಕೇಳಿರು ಹೋದ್ರು.
ಹಾಂ, ಕೇಳಿರೋ ಹೋದ್ರು.
ಇದು ಎರಡಲ್ಲಾಗಿದೆ ಅಣ್ಣ.
ಇದು ಎರಡಲ್ಲಾಗಿದೆ. ಇದೇನು ಹೇಳ್ತೀರಣ್ಣ ರೇಟು?
1.30 ಹೇಳ್ತಾ, 1.35 ಹೇಳ್ತಾ ಇದ್ದೀನಿ.
1.35.
ಹಾಂ ಹ್ಞೂ, ಕೊಡ್ತೀನಿ ಅಣ್ಣ, ಬಂದರೆ ಕುತ್ಕೊಂಡದೆ.
ಯಾರಾದರೂ ಬಂದರೆ ಕೊಡಿ ಅಣ್ಣ. ಇವು ದೊಡ್ಡ ಎತ್ತುಗಳು, ಇವೆಷ್ಟು ಹೇಳ್ತೀರಣ್ಣ ರೇಟು?
ಇದು ನಾಲ್ಕಲ್ಲಿ ಸರ್, ಇದು ನಾಲ್ಕಲ್ಲು ಆರಲ್ಲಾಗಿದೆ.
ನಾಲ್ಕಲ್ಲ ಆಗವೆ.
3.20 ಹೇಳ್ತಾ ಇದ್ದೀನಿ.
ಇದು ಯಾವ್ದು ನಾಲ್ಕಲ್ಲ?
ಇದು ನಾಲ್ಕಲ್ಲು, ಇದು ಆರಲ್ಲು.
ಅದು ಆರಲ್ಲು.
ಹ್ಞೂ
ನೋಡಿ ಸ್ನೇಹಿತರೆ, ಹೀಗಿದೆ. ಪಾಪ ನಮ್ಮ ಮೋಹನಣ್ಣವ್ರು ನಮ್ಮ ಮೊದಲನೇ ವಿಡಿಯೋ ಘಾಟಿಯಲ್ಲಿ ಸಿಕ್ಕಿದ್ದೀವ್ರೆ. ಯಾಕೆಂದರೆ ಜಾತ್ರೆಗಿನ್ನ ಮುಂಚೆ ಬಂದು ಎತ್ತು ಕಟ್ಟಿದ್ದೀಯಪ್ಪನೇ.
ಹ್ಞೂ ಅಣ್ಣ, ಫಸ್ಟ್ ನಾವೇ ಹೋಗಿದ್ದು.
ಯಾಕಂದರೆ ತುಂಬ ಖುಷಿಯಾಗುತ್ತೆ ಈ ಥರ ಓರಿಗಳು ಕಟ್ಬಿಟ್ರೆ. ನಮ್ಗಿನ್ನೂ ಎರಡು ಕಣ್ಣು ಸಾಲದು ನೋಡೋದಕ್ಕೆ. ಇದೇ ಥರ ಅಣ್ಣ, ಇದು ಎರಡನೇ ಜಾತ್ರೆ ನಿಮಗೆ.
ಹ್ಞೂ ಅಣ್ಣ, ಇನ್ನು ಕ್ಯಾಮೇನಹಳ್ಳಿಗೆ ಹೋಗ್ಬೇಕು ಅಂತಿದ್ದೀನಿ ಅಣ್ಣ.
ಇನ್ನು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ? ಕ್ಯಾಮನಹಳ್ಳಿ ಯಾವತ್ತಿಂದ ಶುರು?
ಈಶ್ವರ ಇದು ಶಂಕರವಣ ಕಳ್ದ ಮಾರನೇ ದಿವಸ, ಕಳ್ದ ಮಾರನೇ ದಿವಸ.
ಸಂಕ್ರಾಂತಿ ಕಳೆದ ಮಾರನೇ ದಿವ್ಸಕ್ಕೆ.
ಆಮೇಲೆ ಸಿದ್ಧಗಂಗೆ ಇದೆ, ಆಮೇಲೆ ಮಧುಗಿರಿ ಇದೆ, ಇದ್ರಾಶ್ ಬರ್ತದೆ.
ಹಾಂ ಹಾಂ, ಇದ್ರ ಶತದೆ
ಇನ್ನೂ ನಾಲ್ಕೈದು ಜೊತೆ ನೋಡೋಣ ಅಂತಿದ್ದೀನಿ ಅಷ್ಟೇ.
ನೋಡೋಣ ಅಣ್ಣ.
ಸರಿ ಈ ಸರಿ
ಘಾಟಿಯಲ್ಲಿ ಪರವಾಗಿಲ್ಲ ಎನ್ಸು?
ಅಣ್ಣ, ಪರವಾಗಿಲ್ಲ, ವ್ಯಾಪಾರ ಏನು ಪರವಾಗಿಲ್ಲ, ಪರವಾಗಿಲ್ಲ.
ಒಳ್ಳೆ ವ್ಯಾಪಾರ ಏನು ಪರವಾಗಿಲ್ಲ. ಎಷ್ಟು ಜೊತೆ ಮಾರಿದ್ರಿ ಘಾಟಿಯಲ್ಲಿ?
ಕೆಲವರು ಒಟ್ಟು 11 ಜೊತೆ ಮಾರ್ತಾ ಇದ್ದಾರೆ, 11 ಜೊತೆ.
11 ಜೊತೆ ಮಾರಿದ್ರಿ. ತಿರ್ಗಿ ಅಲ್ಲಿ ಎಷ್ಟು ಕೊಂಡ್ರಿ?
ಅಲ್ಲಿ ಎರಡು ಎರಡು ಮೂರು ಜೊತೆ ಕೊಂಡ್ವಿ.
3 ಜೊತೆ ಕೊಂಡ್ರಿ.
ಅಲ್ಲಿ ಎರಡು ಮೂರು ಜೊತೆ ಕೊಂಡ್ವಿ.
ಹಾಂ ಹಾಂ ಹಾಂ. ಏನು ಪರವಾಗಿಲ್ವಾ ಅನ್ನಿಸ್ತಾ?
ಪರವಾಗಿಲ್ಲ, ದೇವ್ರು ಅಲ್ಲಿಗೆ ಅಲ್ಲಿಗೆ ಏನು ಸರಿ ಮಾಡ್ದ
ಸರ್ ಮಾಡೋದ್ನ? ಓಕೆ, ತುಂಬ ಖುಷಿ ಆಗುತ್ತೆ ಮೋಹನಣ್ಣವ್ರೆ ನಿಮ್ಮ ಜೊತೆ ಮಾತಾಡಿ.
ದನ ಸರಣ.
ನಮಗಂತೂ ಇದ್ದಿದ್ದು ಖುಷಿನೇ. ಯಾಕಂದರೆ ಇದೇ ಥರನೇ ಬರ್ತಾರೆ ಪ್ರತಿಯೊಂದು ಜಾತ್ರೆಗೂ.
ಸಪ್ಲಮಂಗ ಘಾಟಿಗೆ ಹೋಗ್ಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ ನಾವು, ಇರೋವರೆಗೂ ಹೋಗ್ಬೇಕು ಅಂತ ಹರಕೆ ಮಾಡ್ಕೊಂಡಿದ್ದೀವಿ.
ಹಾಂ, ಅಷ್ಟೇ. ಯಾಕಂದರೆ ಜೀವನದಲ್ಲಿ ನೆಮ್ಮದಿನ ಜಾಸ್ತಿ ಇಂಪಾರ್ಟೆಂಟ್ ಅಲ್ವಾ?
ಅಣ್ಣ, ಇಲ್ಲಿ ಬಂದರೆ ಏನೋ ಒಂಥರ ನೆಮ್ಮದಿ ಏನೋ ಏನು ಅಲ್ಲ,
ಹಾಂ, ಎಲ್ಲ ಕಡೆನೂ ಸಿಗ್ತದೆ, ಎಲ್ಲ ಕಡೆನೂ ಇದ್ದೇ ಇದ್ದೆ.
10,000 20,000 ಖರ್ಚು ಮಾಡ್ಕೊಂಡು ಹೋಗ್ತೀವಿ ಸರ್.
ಜನಗಳಿಗೆ ದನಗಳು ಕಟ್ಟೋದಕ್ಕಿಂತ ಇನ್ನ ಜನಗಳ ಪರಿಚಯ,
ಹಾಂ,
ಮಾರ್ಲಿಲ್ಲ ಅಂದ್ರೆ ನಾವು ಒಂದು 10-20 ಸಾವಿರ ಖರ್ಚು ಮಾಡ್ತೀವಿ.
ಖರ್ಚು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಆ ಜನಗಳ ಪರಿಚಯ ಆಗ್ತಾರೆ, ಹೊಸ ಹೊಸ ಹೊಸಬ್ರು ಜನ ಪರಿಚಯ ಆಗ್ತಾರೆ.
ಹೌದು.
ಏನೋ ಎಲ್ಲೋದ್ರು ಜಾತ್ರೆಗಳಿಗೆ ಹೋದಾಗೆಲ್ಲ ಜನಗಳು ಮಾತಾಡ್ತಾರೆ, ಅದೊಂದು ನಮ್ಗೆ ಖುಷಿ ಏನೋ.
ಹಾಂ, ತುಂಬ ಖುಷಿ ಆಗುತ್ತೆ ಇದೇ ಥರ. ನೋಡ್ರಿ ಯಜಮಾನ್ರು ಏನೋ ಬೀಡಿ ಇಕ್ಕೊಂಡಿದ್ರೆ, ಏನು ಇಕ್ಕೊಂಡಿದ್ರೆ?
ಎಲ್ಲ ಕಡ್ಡಿ ಕಡ್ಡಿ.
ಕಡ್ಡಿನ?
ಯಾವ ಊರು ಯಜಮಾನ್ರಿ, ಅಡ್ರೆಸ್ ಹೇಳ್ರಿ.
ಕಡ್ಡಿನ.
ಯಾವೂರು? ಕೋಲಾರದಿಂದ ಬಂದವ್ರೆ ಇವರೆಲ್ಲ, ಅಕ್ಕಪಕ್ಕ ಕೋಲಾರದವ್ರೆ.
ಕೋಲಾರ. ಹ್ಞೂ ಹ್ಞೂ, ಕೋಲಾರದವ್ರೆ. ಅಣ್ಣ, ಇಲ್ಲಿಂದ ಕೋಲಾರ್ಗೆ ಎಷ್ಟು ದೂರ ಆಗ್ಬೋದು?
20-25 ಕಿಲೋಮೀಟರ್.
ಅಷ್ಟೇನಾ?
ಹ್ಞೂ, ಅಷ್ಟೇನಾ ಇಲ್ಲಿಂದ?
ಅಯ್ಯ, ಭಾರಿ ಹತ್ರನೇ.
ಹ್ಞೂ, ಹತ್ರನೇ.
ನೋಡ್ರಿ, ನಿಮ್ಗೇನೋ ಖುಷಿಸ್ತದೆ ನೋಡ್ರಿ ಅದು.
ಅದಾ ಅಣ್ಣ 3.20 ಹೇಳ್ತಾ ಇದ್ದೀನಿ.
ಅಣ್ಣ, ಇವೆಷ್ಟು ಹೇಳ್ತೀರಾ ರೇಟು? 3.20 ಹೇಳ್ತಾ ಇದ್ದೀರಾ.
ಹಾಂ,
ತುಂಬ ಖುಷಿ ಆಯಿತು ಮಾಡೋಣ ನಿಮ್ಗೆ ಮಾತಾಡಿ, ತುಂಬ ಭೇಟಿಯಾಗಿದ್ದಕ್ಕೆ. ಇಷ್ಟು ದೂರ ಅಲ್ಲಿಂದ ಇಷ್ಟು ದೂರ ಬಂದಿದ್ದಕ್ಕೆ ನನಗೂ ಖುಷಿ ಆಯಿತು.
ಆಮೇಲೆ ಈ ಜಾತ್ರೆಗಳವರು ಯಾಕೆ ಸುಂಕ ಯಾಕೆ ಹಿಂಗೆ ಮಾಡ್ತಾರೆ ಅನ್ನೋ ಗೊತ್ತಾಗ್ತಾ ಇಲ್ಲ.
ಅದನ್ನು ಒಂದು ಸ್ವಲ್ಪ ಹೈಲೈಟ್ ಮಾಡೋಣ.
ಅಲ್ಲ, ಘಾಟಿ ಜಾತ್ರೆ ನೋಡ್ಕೊಂಡಾದ್ರೆ ಇವರು ಸುಂಕ ಕ್ಯಾನ್ಸಲ್ ಮಾಡ್ಬೇಕಾಯ್ತು ಇಲ್ಲಿ.
ಹಾಂ,
ಏನೋ ಸಗಣಿ ದಕ್ಲಿ ಹರಾಜಕ್ಕೆ ಹೋಗಿದಾರಂತೆ ಇಲ್ಲಿ, ಸಗಣಿನೂ ಹರಾಜಕ್ಕೆ ಹೋಗಿದಾರಂತೆ ಏನೋ.
ಸಗಣಿಗುನ? ಓಹ್, ಎಷ್ಟು?
ಹಾಂ, ಒಟ್ಟು 12 ಲಕ್ಷ ಅಂತ ಒಟ್ಟು ಟೋಟಲ್ ಎಲ್ಲ.
9 ಟೋಟಲ್ 12 ಲಕ್ಷ. ಏನು ಸಗಣಿ ನೀವು ಎತ್ಕೊಂಡು ಹೋಗಿಲ್ವಾ?
ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಎರಡು ಟೆಂಪೋ ಬಂದಿದ್ದೀವಿ, ಒಂದು 50 ರೂಪಾಯಿ ಆದ್ರೂ ಬಿಡ್ರಿ ಅಂದರೆ, ನೀವು 50 ರೂಪಾಯಿ ಕೊಟ್ಟರೆ ಇನ್ನೊಂದ್ರಾಗ 200 ರೂಪಾಯಿ ತಾಂತೀವಪ್ಪ ನಾವು, ಇಲ್ಲ ಕೊಟ್ಬಿಡು ಅಂತ ಹಠ ಮಾಡಿದ್ರು.
ಹಾಂ ಹಾಂ ಹಾಂ.
ಓಹೋ ಹೋ ಹೋ.
ಈ ಗೌರ್ಮೆಂಟ್ ಆ ದುಡ್ಡು ತಗೊಂಡು ಅದೇನು ಮಾಡ್ತಾರೆ, ರೈತರಿಗೆ ತಲೆ ಮೇಲೆ ಹಾಕ್ತಾರೆ ಹೊರತು ಇನ್ನು ಬೇರೆಯವ್ರಿಗೆ ಯಾರಿಗೂ ಹೋಗಲ್ಲ ಇದು.
ಇದಂತೂ ನಿಜಾನೇ ಬಿಡ್ರಿ. ಪಾಪ ತುಂಬಾ ಬೇಜಾರು, ಆದ್ರೂ ಪರವಾಗಿಲ್ಲ, ಏನ್ ಮಾಡೋಕ್ಕಾಗಲ್ಲ.
ದೊಡ್ಡಬಳ್ಳಾಪುರ ಪಕ್ಕ ಅಕ್ಕಂಗೆ
ತುಂಬಾ ಖುಷಿ ಆಗುತ್ತೆ ಮೋಹನಣ್ಣರೇ, ತುಂಬಾ ಧನ್ಯವಾದಗಳು.
ಅಣ್ಣ.
ಇದೇ ತರ ನಮ್ಗ ಈ ಪ್ರತಿಯೊಂದು ಜಾತ್ರೆಗೂ ಸಿಗ್ತಾ ಇರಿ. ನಾನು ನಿಮ್ ಜೊತೆ ಬರ್ತಾ ಇರ್ತೀನಿ. ನಾನು ಯಾವ್ಯಾವ ಜಾತ್ರೆಗೆ ಹೋಗ್ತೀನಿ ನನಗೂ ಗೊತ್ತಿಲ್ಲ.
ಆಯ್ತು ಸರ್. ಅದೇ.
ಆದಷ್ಟು ಈ ಸರಿ ಒಂದು 3-4 ಜಾತ್ರೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ.
ಹಾಂ.
ಆದಷ್ಟು ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಡ್ತೀನಿ.
ಇಲ್ಲಿನ ಜನ ಇಲ್ಲಿ ಮಾರಿ ಏನೋ ತಗೊಂಡ್ರೆ ತಿರುಗಿ ಕೆಮ್ಮೆನಹಳ್ಳಿಗೆ ಹೋಗೋಣ ಅಂತಿದ್ವಿ.
ತುಂಬಾ ಧನ್ಯವಾದಗಳು ಮೋಹನಣ್ಣರೇ, ಮಾತಾಡೋದಕ್ಕೆ ತುಂಬಾ ಖುಷಿ ಆಯ್ತು.
ಸರಿ ಅಣ್ಣ, ನಮಸ್ಕಾರ ನಮಸ್ಕಾರ.
ಧನ್ಯವಾದಗಳು.